ಆತ್ಮೀಯ ಮಿತ್ರರೇ, ಇಂದು ನಾವು ಸನ್ಮಾನ್ಯ ಶ್ರೀ Mahesh tenginkai, ಹುಬ್ಬಳ್ಳಿ ನಗರ ಸೆಂಟ್ರಲ್ ಶಾಸಕರು, ಇವರನ್ನು ಭೇಟಿಯಾಗಿ ನಮ್ಮ ಸಮುದಾಯವು ಕಷ್ಟಪಡುತ್ತಿರುವ ಬಗ್ಗೆ ಮನವರಿಕೆ ಮಾಡಲಾಯಿತು. ನಮ್ಮ ಸಮುದಾಯವನ್ನು SCಗೆ ತರಲು ಪ್ರಯತ್ನಿಸಲು ವಿನಂತಿಸಿಕೊಂಡೆವು. ನಮ್ಮ ಸಮಾಜವು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದೆ. ನಾವು ಕಳಂಕಿತರು ಮತ್ತು ಹಕ್ಕುವಂಚಿತರಾಗಿದ್ದೇವೆ ಮತ್ತು ನಮಗೆ ಸಾಮಾಜಿಕ ನ್ಯಾಯ ಸಿಗುವ ಅವಶ್ಯಕತೆ ಇದೆ ಅಂತ ಹೇಳಿದೆವು. ಸನ್ಮಾನ್ಯ ಶ್ರೀ Mahesh tenginkai MLA ಇವರು ಈಗಾಗಲೇ ನಮ್ಮ ಸಮಾಜದ ಬಗ್ಗೆ ಕಳಕಳಿ ಹೊಂದಿದ್ದಾರೆ. ನಮ್ಮ ಸಮಾಜವನ್ನು ಮುನ್ನಡೆಗೆ ತರಲು ಪ್ರಯತ್ನಿಸುತ್ತಿದ್ದಾರೆ. ಬೆಂಗಳೂರಿಗೆ ಬಂದು ಅಲ್ಲಿಯೂ ನಮ್ಮನ್ನು ಹಿರಿಯ ಅಧಿಕಾರಿಗಳನ್ನು ಭೇಟಿ ಮಾಡಿ ನಮಗೆ ಸಕಾರಾತ್ಮಕ ಸ್ಪಂದನೆ ನೀಡಿದ್ದಾರೆ.
ತಮಗೆ ನಮ್ಮ ಸಮಾಜದ ವತಿಯಿಂದ ನಾವು ಎಲ್ಲರೂ ಆಭಾರಿಯಾಗಿದ್ದೇವೆ.
ಅವರಿಗೆ ಧನ್ಯವಾದಗಳು. ಅಲ್ಲದೆ ಬರುವ ಡಿಸೆಂಬರ್ 8ರ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಲು ಮನವಿ ಪತ್ರ ನೀಡಲಾಯಿತು.
ಇದಲ್ಲದೆ ಬರುವಂಥ ದಿವಸಗಳಲ್ಲಿ ನಿಮ್ಮ ಒಂದು ಸ್ಥಾನಕ್ಕೆ ನಾವೆಲ್ಲರೂ ಕಂಕಣಬದ್ಧವಾಗಿ ದುಡಿತೀವಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ನೀವು ನಮ್ಮ ಈ ಒಂದು ಬಡ ಜನರ ಒಂದು ಕಷ್ಟನ ಅರಿತು ನೀವು ನಮ್ಮನ್ನ ಅಲ್ಲಿ ಬೆಂಗಳೂರಿನಾಗ ಚೀಫ್ ಸೆಕ್ರೆಟರಿ ಮುಖಾನ ನೋಡಕ್ ಆಗ್ತಿದ್ದಿಲ್ಲ.
ನಂತರ ಶಾಸಕರು ಸ್ಪಂದಿಸಿದರು.
ಅಂತ ಒಂದು ಟೈಮ್ನಾಗ ನಮ್ಮನ್ನ ಅವ್ರಿಗೆ ಸ್ವತಃ ಭೇಟಿ ಮಾಡಿಸಿದ್ದು ಮತ್ತು ಅವರಿಂದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದ್ದು ನಮ್ಮೆಲ್ಲರ ಒಂದು ಆಶೀರ್ವಾದ. ಅದು ಒಂದು ಇವತ್ತು ಈಗ ಮಹಾಪರಿವಹನ ನಿರ್ವಹಣಾ ದಿನ ಈಗ ಐತಿ. ಇವತ್ತು ಎಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತೇನೆ. ಅಂದ್ರೆ ನಾವು ಒಂದು 45 ವರ್ಷ ಹೋರಾಟ ಮಾಡಕತ್ತೇವೆ. ಮೊದಲ ಪನಾಗಿದ್ವಿ, ಕ್ಯಾಟಗರಿ 1 ಆಯ್ತು ಸರ. ಈಗ 19 ಎಲ್ ಬಿ ಅವನವರು ರಿಕಮೆಂಡ್ ಮಾಡ್ಯಾರ. 1992 ಡಿ ಕೆ ನಾಯ್ಕರು ಹೆಲ್ಪ್ ಮಾಡ್ಯಾರ. 1992 ಡಿ ಕೆ SC ಒಳಗೆ ಕೂಡಿಸ್ರಿ ಅಂತೇಳಿ. 2004ರಲ್ಲಿ ಎಲ್ಲ DCಗಳು ಸರ, ಎಲ್ಲ ಕರ್ನಾಟಕದ ಡೆಪ್ಟಿ ಕಮಿಷನರ್ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಇದ್ದಾರೆ, ಅವರು ಕೂಡ ಮಾಡಿದ್ದಾರೆ. ಈ khatik ಜನಾಂಗವನ್ನು ಪರಿಶೀಲಿಸಿದ ಸೇರಿಸ್ಬೇಕ್ರಿ ಅಂತೇಳಿ ಅವರು ಕೂಡ ಮಾಡ್ಯಾರ. ಇವತ್ತು ಸೆಪ್ಟೆಂಬರ್ 2012ರಲ್ಲಿ ಗೌರ್ಮೆಂಟೇನೆ ಅಪಾಯಿಂಟ್ಮೆಂಟ್ ಮಾಡ್ಯಾರ. ಪ್ರೊಫೆಸರ್ ಗುರ್ಲಿಂಗ ಅವರು ಏನ್ ಮಾಡಿದ್ದಾರೆ, ನಮ್ಮ khatik ಜನಾಂಗದವರು ಹಕ್ಕು ಚಿತ್ತವರು ಮತ್ತು ಅಸ್ಪೃಶ್ಯರವರು ಇವರು khatik ಜನಾಂಗಕ್ಕೆ ಸೇರ್ಪಡಿಸಲಿಕ್ಕೆ ಶಿಫಾರಸು ಮಾಡೋಕ್ಕೆ ಅಡ್ಡಿ ಇಲ್ಲ ಅಂತ ಹೇಳ್ತಾರೆ. ಆದ್ರೆ 2012 13 ವರ್ಷ ಅಂತ ಸರ್ಕಾರ ಸಿಗ್ತಾ ಇಲ್ಲ. ಅದರಿಂದ ನಿಮ್ಮ ಮುಖಾಂತರ ಅಧಿವೇಶನದಲ್ಲಿ ನಮ್ಮ ಧ್ವನಿಯನ್ನ ನೀವು ತಗೊಳ್ರಿ ಅನ್ನುವಂಥದ್ದು ನಾನು ನಿಮ್ಮಲ್ಲಿ ಕಳಕಳಿಯಿಂದ ನಾವು ಎಲ್ಲಾ ಸಮಾಜದವರು ಎಲ್ಲ ಪೇಪರ್ಗಳು ಅದಾವು.
ಬರ್ರಿ ನೀವು.